Hi hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಬೇಗ ಆಗೋ ಥರ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ರವೆನ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ತುಪ್ಪದಲ್ಲಿ ಹುರಿಯೋದ್ರಿಂದ ಫ್ಲೇವರೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಎರಡು ಸ್ಪೂನ್ ಆಗಷ್ಟು ಎಣ್ಣೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕಡಲೆಬೇಳೆ, ಈರುಳ್ಳಿ, ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಸಬ್ಬಕ್ಕಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದೊಂದೆರಡು ನಿಮಿಷ ಹಾಗೇ ಬಾಡಿಸ್ಕೊಂಡಾದಮೇಲೆ ಉಪ್ಪು ಎಷ್ಟು ಬೇಕು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ನೀರಾಕಿ ಕುದಿ ಬಂದಮೇಲೆ ರವೆ ಆ್ಯಡ್ ಮಾಡ್ಕೊಂಡು ತಿರುಗಿಸ್ಕೊಂಡ್ರೆ ಆಯಿತು. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಸ್ವೀಟ್ ಅವಲಕ್ಕಿ ಕೂಡ ಮಾಡ್ಕೊಂಡಿದ್ದೆ ಒಂದು ಸ್ವಲ್ಪ. ಅವಲಕ್ಕಿನ ಒಂದೆರಡು ಸಾರಿ ವಾಶ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಸಿಟ್ಟು, ಅವಲಕ್ಕಿ ನೆಂದಾದಮೇಲೆ ನೀರನ್ನ ಕಂಪ್ಲೀಟಾಗಿ ರಿಮೂವ್ ಮಾಡ್ಕೋಬೇಕು. ಅದಕ್ಕೊಂದು ಸ್ವಲ್ಪ ತುರಿದಿರೋ ಅಂಥ ಬೆಲ್ಲ, ಹಾಗೆ ಖರ್ಜೂರ, ದ್ರಾಕ್ಷಿ, ಗೋಡಂಬಿ ಯಾವುದು ಬೇಕಾದ್ರೂ ಡ್ರೈ ಫ್ರೂಟ್ಸ್ಗಳನ್ನ ನಾವು ಆ್ಯಡ್ ಮಾಡ್ಕೋಬೋದು. ಇದಿಷ್ಟು ಮಾಡಿದ್ರೆ ಒಂದು ದಿವಸ ಟಿಫನ್ದು ಕೆಲಸ ಮುಗ್ದಂಗೆ ಲೆಕ್ಕ. ಇವತ್ತು ಮಾಡಿರೋ ಅಂಥ ಟಿಫನ್ನ ಈಸಿಯಾಗಿ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು, ಫಾಸ್ಟಾಗಿ ಕೂಡ ಮಾಡ್ಕೋಬೋದು. ನನ್ನ ಮಗ್ಳಿಗೆ ಸ್ಕೂಲಿಗೆ ಕೂಡ ಟೈಮ್ ಆಗಿತ್ತು. ಅವಳ ಬಾಕ್ಸ್ನ ಪ್ಯಾಕ್ ಮಾಡಿ, ಹಾಗೆ ಸ್ವಲ್ಪ ಮನೆಗೆ ಗ್ರಾಸರೀಸ್ ಎಲ್ಲ ಬೇಕಾಗಿತ್ತು. ಇನ್ನು ಆಷಾಢ ಮುಗಿದ್ರೆ ನಮ್ಮ ಹಿಂದೂಗಳಿಗಂತೂ ಹಬ್ಬಗಳು ಸುರಿಮಳೆನೇ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದಿಂದನೇ ಶುರು ಆಗುತ್ತೆ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ ಹಬ್ಬಗಳು. ಇನ್ನು ಹಬ್ಬಕ್ಕೆಲ್ಲ ಪರ್ಚೇಸ್ ಮಾಡೋದಿದ್ದೇ ಇರುತ್ತೆ. ಈಗ ಸದ್ಯಕ್ಕೆ ನಮಗೇನೇನು ಬೇಕು ಮೇಯ್ನಾಗಿ ಅದನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಅದನ್ನು ಎಲ್ಲ ಹಾಗೆ ಫಿಲ್ ಮಾಡ್ಕೊತಾ ಇದ್ದೆ. ನಾನು ಬಾಕ್ಸ್ಗಳು ಖಾಲಿ ಹಾಕ್ತಿದ್ದಂಗೆ ಹಾಗೆ ವಾಶ್ ಮಾಡಿ ವಾಶ್ ಮಾಡಿನೇ ಫಿಲ್ ಮಾಡ್ಕೊಂಬಿಡ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಒಟ್ಟಿಗೆ ಹಾಕೊಂಡೆಲ್ಲ ತೊಳೆಯೋದಕ್ಕಿಂತ ಈ ಥರ ಖಾಲಿ ಆದಂಗೆ ಖಾಲಿ ಆದಂಗೆ ಒಂದೊಂದೇ ವಾಶ್ ಮಾಡಿಕೊಂಡು ಆ ಫಿಲ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಅದರಿಂದನೇ ಇದೇ ಥರನೇ ಮಾಡ್ಕೊತೀನಿ. ಹೀಗೆ ಹಬ್ಬಗಳೆಲ್ಲ ಬರೋದ್ರಿಂದ ಸ್ವಲ್ಪ ನಾನ್ ವೆಜ್ ಕಮ್ಮಿನೇ ನಮ್ಮ ಮನೇಲಿ ಮಾಡೋದು. ಮಕ್ಕಳು ಅದನ್ನೆಲ್ಲ ಕೇಳೋದಿಲ್ವಲ್ಲ, ಅವ್ರಿಗೇನಾದರೂ ಮಾಡಿಕೊಡ್ಲೇಬೇಕು. ಅದರಿಂದ ಅವ್ರಿಗೋಸ್ಕರ ಅಂತಲೇ ಪಾಸ್ತಾ.
ಮಖನ್ನ, ಮಶ್ರೂಮು, ಪನ್ನೀರು ಆ ಥರ ಎಲ್ಲದ್ರಲ್ಲಿ ಏನಾದ್ರು ಮಾಡಿಕೊಟ್ರೆ ಸ್ವಲ್ಪ ತಿಂತಾರೆ. ನಾನ್ ವೆಜ್ನ ಅವಾಗ ಕೇಳೋಕ್ಕೆ ಹೋಗೋದಿಲ್ಲ. ಕಿಚನ್ನ ನಾವೆಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ಒಂದೆರಡು ಮೂರು ದಿವಸಕ್ಕೆಲ್ಲ ಆಗಲೇ ಚೆಲ್ಲಾಪಿಲ್ಲಿ ಆಗೇ ಹೋಗಿರುತ್ತೆ. ಹಾಗೆ ನೀವೆಲ್ಲ ನೋಡಿರ್ಬೋದು, ಈಗ ಭಾರತ್ ರೈಸು, ಭಾರತ್ ಆಟ, ಭಾರತ್ ದಾಲ್ ಅಂತ ಎಲ್ಲ ಬರ್ತಾ ಇದೆ. ಯಾರಾದರೂ ಯೂಸ್ ಮಾಡಿದರೆ ಅವ್ರಿಗೆ ಗೊತ್ತಿರುತ್ತೆ ದಾಲ್ ಹೇಗಿದೆ ಅಂತ. ನೋಡಿ, ಇದು ಕಡಲೆಬೇಳೆ ತುಂಬಾ ಚೆನ್ನಾಗಿದೆ. ನಾನು ಹೇಗಿರುತ್ತೋ ಏನೋ ಅಂತಲೇ ತಗೊಂಡೆ, ತುಂಬಾ ಚೆನ್ನಾಗಿ. ಇದು ಬಂದು ಒಂದು ಕೆ ಜಿಗೆ ಸಿಕ್ಸ್ಟಿ ರುಪೀಸ್ ಇದೆ. ನೆನೆಯೋದಿಲ್ಲ, ಬೇಯೋದಿಲ್ಲ ಅಂತೆಲ್ಲ ಅಂದ್ಕೊಂಡಿದ್ದೆ, ಬಟ್ ಆದರೆ ಯೂಸ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ, ತುಂಬಾ ಚೆನ್ನಾಗಿದೆ. ಮತ್ತು ಬೇಗನೆ ಬೇಯುತ್ತೆ, ಅದೇನು ತೊಂದರೆ ಇಲ್ಲ. ಹಾಗೆ ಅದ್ರ ಜೊತೆ ಹೆಸ್ರುಬೇಳೆ ಕೂಡ ತೊಗೊಂಡು ಬಂದಿದ್ದೆ, ಅದೂ ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹೆಸರುಬೇಳೆ ಬಂದು ಒಂದು ಕೆ ಜಿಗೆ ಒನ್ not seven, ನೂರ ಏಳು ರೂಪಾಯಿ ಇದೆ. ಇದು ಬಂದು ರಿಲಯನ್ಸ್ ಮಾರ್ಟು, ರಿಲಯನ್ಸ್ ಫ್ರೆಶ್ ಅಂತ ಏನಿರುತ್ತೆ ಅಲ್ಲಿ ಮಾತ್ರನೇ ಸಿಗೋದು, ಔಟ್ಸೈಡ್ ಎಲ್ಲೂ ಕೂಡ ಸಿಗೋದಿಲ್ಲ. ಭಾರತ್ ರೈಸು ಮತ್ತು ಗೋಧಿ ಹಿಟ್ಟು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದರೆ ಅದು ನಾನು ತೊಗೊಂಡಿಲ್ಲ ಯಾವತ್ತೂ ಕೂಡ. ಈ ಕಾಳು ಬಂದು ನಾನು ಇದು ಎರಡನೇ ಸರಿ ತೊಗೊತಿರೋದು, ಚೆನ್ನಾಗಿದೆ, ಅದರಿಂದ ಹಾಕ್ತಾಯಿದ್ದೀನಿ. ಅದು ಮಂತ್ ಫಸ್ಟಿಂದ ಹತ್ತನೇ ತಾರೀಕುವರೆಗೆ ಅಷ್ಟೇ ಸಿಗೋದು. ಯಾರಿಗಾದ್ರೂ ಬೇಕಾದರೆ ರಿಲಯನ್ಸಿಗೆ ಹೋಗಿ ಟ್ರೈ ಮಾಡಿ, ಸಿಕ್ಕಿದ್ರೆ ತಗೊಳ್ಳಿ, ಚೆನ್ನಾಗಿದೆ. ಇವತ್ತು ನಾನು ಸ್ವಲ್ಪ ಸ್ವಲ್ಪನೇ ಐಟಮ್ಗಳು ತಂದಿದ್ದು, ಆದರೂ ಕೂಡ ಆ ಬಾಕ್ಸಿಗೆ ಫಿಲ್ಲಾಗಿ ಸ್ವಲ್ಪ ಸ್ವಲ್ಪ ಮಿಕ್ಕೇ ಬಿಡ್ತು. ಅದನ್ನು ಈ ಥರ ಕವರ್ ಪ್ಯಾಕ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೊತಾ ಇದ್ದೀನಿ. ಈ ಥರ ರಬ್ಬರ್ ಬ್ಯಾಂಡ್ ಹಾಕಿ ಇಕ್ಕೋದ್ರಿಂದ ಕಾಳುಗಳೆಲ್ಲ ಮೆತ್ತಗಾಗೋ ಪ್ರಾಬ್ಲಮ್ ಆಗಲಿ, ಚೆಲ್ಲೋ ಪ್ರಾಬ್ಲಮ್ ಆಗಲಿ ಇರೋದಿಲ್ಲ. ಮತ್ತು ನಾವು ಬಾಕ್ಸಲ್ಲೆಲ್ಲ ಹಾಕಿ ಇಟ್ಕೊಂಡ್ಬಿಟ್ರೆ ಗೊತ್ತೇ ಆಗೋದಿಲ್ಲ, ಕೆಳಗಡೆ ಒಂದು ಐಟಮ್ ಉಳಿದೇ ಹೋಗಿರುತ್ತೆ, ಮೇಲಿರೋದು ಮಾತ್ರ ಎತ್ಕೊಂಡು ಎತ್ಕೊಂಡು ಯೂಸ್ ಮಾಡ್ತಾ ಇರ್ತೀವಿ. ಅದರಿಂದ ಈ ಥರ ಕಬೋರ್ಡಲ್ಲೇ ಒಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಬಿಟ್ಟಿದ್ದೀನಿ, ಅದರಲ್ಲೇ ಇಟ್ಕೊತೀನಿ ಎಲ್ಲನೂ. ಆವಾಗ ಅದು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನೀಟಾಗಿ ನಮಗೆ ಕಾಣುತ್ತೆ ಏನೇನು ಐಟಮ್ ಉಳಿದಿದೆ ಅಂತ. ಆವಾಗ ತೊಗೊಂಡು ಮತ್ತೆ ಫಿಲ್ ಮಾಡ್ಕೋಬೋದು ಅದರಿಂದ. ಹಾಗೆ ನನ್ನ ಮಗಳಿಗೆ ವರಮಹಾಲಕ್ಷ್ಮಿಗೆ ಒಂದು ಡ್ರೆಸ್ ಕೂಡ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅದನ್ನು ಅನ್ಬಾಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಹಾಗೆ ನಿಮಗೂ ತೋರಿಸೋಣ ಅಂತ. ಇದು ಬಂದು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿರೋ ಅಂಥದ್ದು. ಸ್ವಲ್ಪ ಸೈಜು ದೊಡ್ಡದೇ ಬುಕ್ ಮಾಡಿದ್ದೆ, ದೊಡ್ಡದಾಗ್ಬಿಡುತ್ತೇನೋ ಅಂತಲೇ ಅಂದ್ಕೊಂಡೆ. ಬಟ್ ಅದೇ ಹಾಕಾದ್ಮೇಲೆ ನೋಡಿದ್ರೆ ಪರ್ಫೆಕ್ಟಾಗಿದೆ, ಸೈಜೇನು ದೊಡ್ಡದಿಲ್ಲ. ಅದು ಬುಕ್ ಮಾಡ್ಬೇಕಾದ್ರೆ ಏಜಸ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಹೈಯರ್ ಏಜ್ದೇನೆ ನಾವು ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಸೈಜ್ ಚಿಕ್ಕದಾಗ್ಬಿಡುತ್ತೆ. ಈ ಡ್ರೆಸ್ದು ಲಿಂಕ್ ಏನಾದರೂ ಬೇಕಾದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ಮಧ್ಯಾಹ್ನಕ್ಕೂ ಕೂಡ ಬೇಗ ಆಗೋ ಥರನೇ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡು ಪಾಲಕ್ ದಾಲ್ ಕಿಚಡಿನ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಪಾಲಕ್ ದಾಲ್ ಕಿಚಡಿ ಮಾಡೋದಕ್ಕೆ ಒಂದು ಕಪ್ ಆಗೋಷ್ಟು ಹೆಸರು ಬೇಳೆನ ಒಂದೆರಡು ಸಾರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಕುಕ್ಕರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಒಂದು ಈರುಳ್ಳಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಒಣಗಿರೋ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ದಪ್ಪ ಕಟ್ಟಾಗಷ್ಟು ಪಾಲಕ್ನ ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಹಾಗೆ ಉಪ್ಪು, ಅರಿಶಿನ, ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಮುಳುಗೋಷ್ಟು ನೀರು ಹಾಕ್ಕೊಂಡು ಬೇಯೋಕೆ ಇಟ್ಕೊತಾ ಇದ್ದೀನಿ. ಇದೊಂದು ನಾಲ್ಕೈದು ವಿಜಿಲ್ ಕೂಗಿಸ್ಕೋಬೇಕಾಗತ್ತೆ, ಯಾಕಂದರೆ ಆ ಬೇಳೆ ಮತ್ತು ಆ ಪಾಲಕ್ ಸೊಪ್ಪು ಏನು ಹಾಕಿದ್ದೀವಿ ಅದು ನೀಟಾಗಿ ಕಟ್ಟು ಬಿಡಬೇಕು. ಅದರಿಂದ ಒಂದು ನಾಲ್ಕರಿಂದ ಐದು ವಿಜಿಲ್ ಕೂಗಿಸಿದ್ರೆ ನೀಟಾಗಿ ಬೆಂದಿರುತ್ತೆ. ಇದು ವಿಜಿಲ್ ಬಂದಿದೆ, ಇದೊಂದು ಸ್ವಲ್ಪ ಕೂಲ್ ಆಗಲಿ. ಈಗ ಮಳೆಯೆಲ್ಲ ಜಾಸ್ತಿ ಇರೋದ್ರಿಂದ ಏನಾದ್ರು ಊಟದ ಜೊತೆ ಖಾರ ಖಾರವಾಗಿ ನೆಂಚ್ಕೊಳ್ಳೋಕೆ ಏನಾದರೂ ಇಲ್ಲ ಅಂದರೆ ಊಟ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ನಮ್ಮ ಗಿಡದಲ್ಲಿ ಒಂದೆರಡು ಬದನೆಕಾಯಿ ಬಿಟ್ಟಿತ್ತು, ಅದನ್ನೇ ಕಿತ್ಕೊಂಬಂದು ಬೆಂಜಲ್ ಫ್ರೈ ಮಾಡ್ತಾಯಿದ್ದೀನಿ. ಬೆಂಜಲ್ ಫ್ರೈ ಮಾಡೋದಕ್ಕೆ ಬದನೆಕಾಯಿನ ರೌಂಡ್ ರೌಂಡು ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗೊಂದು ಬೌಲಿಗೆ ಒಂದು ಸ್ವಲ್ಪ ಸ್ಪೈಸಸ್ಗಳು ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಉಪ್ಪು, ಹಾಗೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಅದ್ರ ಜೊತೆಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಬಜ್ಜಿ ಫೀಲ್ ಬರುತ್ತೆ, ಅದರಿಂದ ಇದಿಷ್ಟು ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಷ್ಟು ಮಿಕ್ಸ್ ಆದಮೇಲೆ ಆವಾಗಲೇ ಏನು ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದು ಅದಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ. ಇದು ನೀಟಾಗಿ ಅಪ್ಲೈ ಆದಮೇಲೆ ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಟ್ಬಿಡೋಣ. ಸ್ವಲ್ಪ ಅದು ಮಸಾಲೆ ಎಲ್ಲ ನೀಟಾಗಿ ಹಿಡಿ ಬದನೆಕಾಯಿಗೆ ನೀಟಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ. ಈಗ ಕುಕ್ಕರ್ ಕೂಡ ಕೂಲಾಗಿದೆ, ಅದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿದ್ದೆ, ಅದಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೊಂದೆರಡು ಚಿಟಿಕೆ ಆಗೋಷ್ಟು ಹಿಂಗನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾವು ನಾಲ್ಕರಿಂದ ಐದು ವಿಜಿಲ್ ಕೂಗ್ಸಿರೋದ್ರಿಂದ ಮಸಿಯುವಂಥ ಅವಶ್ಯಕತೆ ಏನಿರೋದಿಲ್ಲ, ಬೇಳೆ ಎಲ್ಲ ನೀಟಾಗಿ ಕಟ್ಟಿಬಿಟ್ಟಿರುತ್ತೆ. ಈಗ ಅದಕ್ಕೆ ಈ ಒಗ್ಗರಣೆ ಏನು ಹಾಕ್ಕೊಂಡಿದ್ದೋ ಅದನ್ನು ಹಾಕ್ಕೊಂಡು ನೀಟಾಗಿ ಒಂದೆರಡು ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಿಂಪಲಾಗಿ ಕ್ವಿಕ್ಕಾಗಿ ಸಾಂಬಾರು ರೆಡಿ ಆಗೋಗುತ್ತೆ. ಯಾವುದೇ ಥರ ಮಸಾಲೆ ರುಬ್ಬೋ ಹಾಗಿಲ್ಲ, ಏನೂ ಇಲ್ಲ. ಐದು ನಿಮಿಷಕ್ಕೆ ಸಾಂಬಾರು ರೆಡಿ ಆಗೋಗುತ್ತೆ. ಹೀಗೆ ಬೆಂಜಲ್ ಫ್ರೈ ಮಾಡೋದಕ್ಕೆ ಶಾಲೋ ಫ್ರೈ ಮಾಡೋಣ ಅಂತ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಬೇಕಾದ್ರೆ ಡೀಪ್ ಫ್ರೈ ಬೇಕಾದ್ರೂ ಮಾಡ್ಕೋಬೋದು. ಒಂದು ತವಾ ಇಟ್ಕೊಂಡು ತವಾಗೆ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಈ ಬೆಂಜಲ್ ಮಸಾಲೆ ಏನು ಹಾಕಿದ್ದೋ ಬದನೆಕಾಯಿಗೆ ಅದನ್ನು ಇಟ್ಕೊತಾ ಇದ್ದೀನಿ. ಅದು ಒಂದು ಕಡೆ ಬೆಂದಾದಮೇಲೆ ಇನ್ನು ಕಡೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಬೇಯಿಸಿದ್ರೆ ಆಯಿತು, ರೆಡಿ ಆಗುತ್ತೆ.
ಎಷ್ಟೋ ಜನಗಳಿಗೆ ಈ ಬದನೆಕಾಯಿ ಇಷ್ಟನೇ ಆಗೋದಿಲ್ಲ. ಸಾಂಬಾರಿಗೆ, ಪಲ್ಯಗಳಿಗೆ ಯಾವುದಕ್ಕೆ ಹಾಕಿದ್ರೂ ಕೂಡ ಸೈಡಿಗೆ ಎತ್ತಿಟ್ಬಿಟ್ಟು ತಿಂತಾರೆ. ಈ ಥರ ಒಂದು ಸರಿ ಮಾಡ್ಕೊಂಡು ತಿಂದು ನೋಡಿ, ಆವಾಗ ಇಷ್ಟಪಟ್ಟು ನೀವೇ ಸಾಂಬಾರಿಗೆಲ್ಲ ಹಾಕೋಕ್ಕೆ ಶುರು ಮಾಡ್ತೀರಾ. ಈಗ ಬಿಸಿ ರೈಸಿಗೆ ಸಾಂಬಾರು ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ಶುರು ಮಾಡಿದ್ರೆ ಆಯಿತು. ನಿಲ್ಸೋದಕ್ಕೆ ಮನಸ್ಸೇ ಬರೋದಿಲ್ಲ, ಅಷ್ಟು ಟೇಸ್ಟ್ಫುಲ್ಲಾಗಿದೆ ಇದು. ನೋಡಿದ್ರಲ್ಲ ಎಷ್ಟು ಬೇಗ ಟಿಫನ್ನು ಮತ್ತು ಲಂಚ್ನ ಎಷ್ಟು ಈಸಿಯಾಗಿ ಪ್ರಿಪೇರ್ ಮಾಡಿದೆ ಅಂತ. ಇವತ್ತು ಮಾಡಿರೋ ಈ ಸಿಂಪಲ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಹೆಚ್ಚಿನ ವೀಡಿಯೋಸ್ಗಳನ್ನ ನೋಡೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅನ್ನದಾತ ಸುಖೀ ಭವ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ. Thank you for watching. Bye.